ನಮಸ್ಕಾರ ವೀಕ್ಷಕರೇ, ಸದ್ಯ ದಕ್ಷಿಣ ಭಾರತದಲ್ಲಿ ಮಿಂಚಿನ ಸಂಚಲನ ಮೂಡಿಸ್ತಾ ಇರೋ ರಾಜಕಾರಣಿ ಅಂದ್ರೆ ಅದು ಕೆ ಅಣ್ಣಾಮಲೈ. ಈ ಬಾರಿ ತಮಿಳುನಾಡಿನಲ್ಲಿ ಪಕ್ಕಾ ಬದಲಾವಣೆ ತರ್ತಾರೆ ಅನ್ನೋದು ಹಲವರಲ್ಲಿರೋ ನಂಬಿಕೆ. ಐಪಿಎಸ್ ಓದಿ ಪೊಲೀಸ್ ಆಗಿ ಕರ್ನಾಟಕದಲ್ಲಿ ಸಿಂಗಂ ಅನ್ನೋ ಬಿರುದು ಪಡೆದು ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದ ಅಣ್ಣಾಮಲೈ ಪಾಲಿಟಿಕ್ಸ್ಗೆ ಬಂದಾಗ ಜನ ತಿರಸ್ಕರಿಸಿದ್ರು. ಅದರಲ್ಲೂ ಬಿಜೆಪಿ ಸೇರಿದ್ದಾರೆ ಅಂದಾಗ ತಮಿಳುನಾಡಿನ ಜನ ಟ್ರೋಲ್ ಮಾಡಿದ್ದೇ ಹೆಚ್ಚು. ಆದ್ರೆ ಅದ್ಯಾವಾಗ ಅಣ್ಣಾಮಲೈ ಮಾತುಗಳನ್ನ ಕೇಳಿಸಿಕೊಂಡ್ರೋ ಈ ವ್ಯಕ್ತಿ ಬುದ್ಧಿವಂತ ಅನ್ನೋದು ಮೆಲ್ಲಗೆ ಅರ್ಥವಾಗ್ತಾ ಹೋಯ್ತು. ಒಬ್ಬ ವಿದ್ಯಾವಂತ ನಮ್ಮ ನಾಯಕ ಆಗ್ಬೇಕು ಅನ್ನೋದು ಜನರಿಗೆ ಅನ್ಸೋಕೆ ಶುರುವಾಯ್ತು. Annamalai engineering, M B A, civil service ಎಲ್ಲವನ್ನೂ ಓದಿದ್ದಾರೆ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಆದ್ರೆ ಅಣ್ಣಾಮಲೈ ಕುರಾನ್ ಅನ್ನು ಕೂಡ ಅಧ್ಯಯನ ಮಾಡಿದ್ದಾರೆ. ಅದರ ಹಿಂದೆ ಬಲವಾದ ಕಾರಣ ಕೂಡ ಇದೆ. ಮಾತ್ರವಲ್ಲದೆ ಹಲವು ಧರ್ಮಗಳ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಹಾಗಿದ್ರೆ ಆ ಬಲವಾದ ಕಾರಣ ಏನು? ಅಣ್ಣಾಮಲೈರನ್ನ ರಾಜಕೀಯಕ್ಕೆ ಬರುವಂತೆ ಮಾಡಿದ ವಿಚಾರ ಯಾವುದು? ರಾಜಕಾರಣಕ್ಕೆ ಬರೋ ಮುನ್ನ ಅಣ್ಣಾಮಲೈ ತಯಾರಿ ಹೇಗಿತ್ತು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ತಮಿಳುನಾಡಿನಂತ ರಾಜ್ಯದಲ್ಲಿ ಅದು ಬಿಜೆಪಿ ಅಂತ ಪಕ್ಷಕ್ಕೆ ಸೇರಿ ವಿಪಕ್ಷಗಳನ್ನ ಗಡಗಡ ಅಲ್ಲಾಡಿಸೋದು ಸಣ್ಣ ಮಾತೇ ಅಲ್ಲ. ಇಂಥದ್ದೊಂದು ದಿನ ಬರುತ್ತೆ ಅಂತ ಬಹುಶಃ ದಶಕಗಳಿಂದ ಅಧಿಕಾರದಲ್ಲಿ ಕುಳಿತು ಐಷಾರಾಮಿ ಜೀವನ ನಡೆಸ್ತಾ ಇರೋ ಯಾವೊಬ್ಬ ರಾಜಕಾರಣಿಯೂ ಕೂಡ ಅಂದುಕೊಂಡಿರ್ಲಿಲ್ಲ ಅನ್ಸುತ್ತೆ. ಭಾಷೆಗೆ ಜೈ ಎಂದು, ರಾಜ್ಯಕ್ಕೆ ಜೈ ಎಂದು, ನಿಮಗಾಗಿ ಜೀವ ಕೊಡ್ತೀನಿ ಅಂತ ಒಂಚೂರು ಕಣ್ಣೀರು ಹಾಕಿದ್ರೆ ಸಿಎಂ ಸೀಟೆ ಸಿಗ್ತಾ ಇತ್ತು. ಆದ್ರೆ ಈಗ ಎಲ್ಲವೂ ಬದಲಾಗಿದೆ, ಬದಲಾವಣೆ ಆಗ್ತಾ ಇದೆ. ಅದಕ್ಕೆ ಕಾರಣ ಆಗ್ತಾ ಇರೋದು ಅಣ್ಣಾಮಲೈ. ಹೌದು, ಕತ್ತಲ ಕೈಯಲ್ಲಿ ಬೆಳಕನ್ನ ಮುಚ್ಚಿಡೋಕೆ ಸಾಧ್ಯವಿಲ್ಲ ಅನ್ನೋ ಹಾಗೆ ಅಣ್ಣಾಮಲೈರನ್ನ ಟ್ರೋಲ್ ಮಾಡಿ ಅವಹೇಳನ ಮಾಡಿ ಕುಗ್ಗಿಸೋದಕ್ಕೆ ಎಷ್ಟೇ ಪ್ರಯತ್ನಿಸಿದ್ರೂ ಅವರು ವಿದ್ಯಾವಂತ, ಬುದ್ಧಿವಂತ, ಸುಶಿಕ್ಷಿತ ಅನ್ನೋದನ್ನ ಅಳಿಸೋದಕ್ಕೆ ಯಾರಿಂದಲೂ ಸಾಧ್ಯವಾಗ್ತಿಲ್ಲ. ಶ್ರೇಷ್ಠ ಅನಿಸಿಕೊಳ್ಳೋ ಐಪಿಎಸ್ ಹುದ್ದೆ ಬಿಟ್ಟು ರಾಜಕೀಯಕ್ಕೆ ಬಂದಿದ್ಯಾಕೆ ಅನ್ನೋ ಪ್ರಶ್ನೆಯನ್ನ ಆರಂಭದಲ್ಲಿ ಕೇಳದವರೇ ಇಲ್ಲ. ಆದ್ರೀಗ ರಾಜಕೀಯಕ್ಕೆ ಅಣ್ಣಾಮಲೈ ಅಂತ ವ್ಯಕ್ತಿಗಳೇ ಬೇಕು ಅಂತಿದ್ದಾರೆ ತಮಿಳುನಾಡಿನ ಜನ. ಇದಕ್ಕೆ ಕಾರಣ ಹುಡುಕ್ತಾ ಹೋದಾಗ ಗೊತ್ತಾಗೋದು ಅಣ್ಣಾಮಲೈ ಅಧ್ಯಯನ. ಎಸ್, ರಾಜಕಾರಣಕ್ಕೆ ಬರೋ ಮುನ್ನ ಸಿಕ್ಕಾಪಟ್ಟೆ ಅಧ್ಯಯನ ಮಾಡಿಕೊಂಡೇ ಬಂದಿದ್ದಾರೆ ಅಣ್ಣಾಮಲೈ. ಇಂಜಿನಿಯರಿಂಗ್ ಬಳಿಕ ಜನರ ಜೊತೆಗೆ ಬೆರೆಯುವಂತ ಕೆಲಸ ಮಾಡಬೇಕು ಅನ್ನೋ ಆಸಕ್ತಿಯಿಂದ ಐಪಿಎಸ್ ಮುಗಿಸುವ ಅವರು ಪೊಲೀಸ್ ಆಗಿ ಸಾಕಷ್ಟು ಕಡೆ ಕಾರ್ಯಗಳನ್ನ ನಿರ್ವಹಿಸ್ತಾರೆ. ಅದರಲ್ಲಿ ಉಡುಪಿ, ಚಿಕ್ಕಮಗಳೂರು, ಬೆಂಗಳೂರು ಹೀಗೆ ನಾನಾ ಕಡೆಗಳಲ್ಲಿ ನಾನಾ ರೀತಿಯ ಜನರನ್ನ ನೋಡ್ತಾರೆ. ಜೀವನ ಅಂದ್ರೆ ಏನು, ಯಾರ್ಯಾರ ಬದುಕು ಹೇಗಿರುತ್ತೆ ಅನ್ನೋದನ್ನ ಹತ್ತಿರದಿಂದ ನೋಡೋ ಅವಕಾಶ ಸಿಕ್ಕಿದ್ದೆ ಈ ವೇಳೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಸಮಯದಲ್ಲಿ ಭಟ್ಕಳದಲ್ಲಿ ಉಗ್ರ ಸಂಘಟನೆಗಳು ಆಕ್ಟಿವ್ ಇದೆ ಅನ್ನೋದರ ಬಗ್ಗೆ ತಿಳಿದುಕೊಂಡಾಗ ಇದೆಲ್ಲದಕ್ಕೂ ಕಾರಣ ಏನು ಅನ್ನೋದನ್ನ ಹುಡುಕುತ್ತಾ ಹೋಗ್ತಾರೆ. ಯಾವ ಧರ್ಮವೂ ಕೂಡ ಕೆಟ್ಟದನ್ನ ಮಾಡುವಂತ ಹೇಳೋದಿಲ್ಲ. ಆದ್ರೆ ಕೆಲವರು ತಮ್ಮ ಧರ್ಮದ ಹೆಸರು ಹೇಳಿಕೊಂಡು ಜಗತ್ತಿಗೆ ಕಂಟಕವಾಗ್ತಾ ಇದ್ದಾರೆ. ಇಂತಹ ಕೆಲವರು ಮಾಡೋ ಕೆಲಸದಿಂದ ಇಡೀ ಸಮಾಜ ಇಂದು ಒಂದು ಧರ್ಮವನ್ನ ಬೇರೆ ದೃಷ್ಟಿಯಲ್ಲಿ ನೋಡೋ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಇಸ್ಲಾಂನಲ್ಲಿರೋ ಬೋಧನೆ ಏನು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಕುರಾನ್ ಅಧ್ಯಯನ ಮಾಡ್ತಾರೆ ಅಣ್ಣಾಮಲೈ.
ಇಸ್ಲಾಂ ವಿದ್ವಾಂಸರ ಸಹಾಯದಿಂದ ಕುರಾನ್ ಅನ್ನ ಓದಿ ತಿಳಿದುಕೊಳ್ತಾರೆ ಅಣ್ಣಾಮಲೈ. ದಾನ ಧರ್ಮದಂತಹ ಶ್ರೇಷ್ಠ ವಿಚಾರಗಳು ಇಸ್ಲಾಂನಲ್ಲಿದ್ರೂ ಯಾರೋ ಕೆಲವರು ಧರ್ಮದ ಹೆಸರಲ್ಲಿ ಉಗ್ರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಅರಿತುಕೊಳ್ತಾರೆ. ರಾಜಕಾರಣಕ್ಕೆ ಬಂದ ಮೇಲೆ ಎಲ್ಲಾ ಧರ್ಮೀಯರನ್ನು ಒಂದೇ ರೀತಿಯಲ್ಲಿ ನೋಡ್ಬೇಕು ಅನ್ನೋ ತತ್ವವನ್ನ ಅಳವಡಿಸಿಕೊಳ್ತಾರೆ. ತಮಿಳುನಾಡಲ್ಲಿ ರಂಜಾನ್ ವೇಳೆ ಇಫ್ತಾರ್ ಕೂಟ ಸೇರಿದಂತೆ ಸಾಕಷ್ಟು ಧರ್ಮಾಧಾರಿತ ಕಾರ್ಯಕ್ರಮಗಳಲ್ಲಿ ಅಣ್ಣಾಮಲೈ ಭಾಗಿಯಾಗ್ತಾರೆ. ಇದರ ಪರಿಣಾಮವೇ ಎನ್ಮಣ್ ಎನ್ ಮಕ್ಕಳ ಯಾತ್ರೆ ವೇಳೆ ಜಾತಿ ಧರ್ಮ ಮೀರಿ ಜನರು ಅಣ್ಣಾಮಲೈರನ್ನ ಬೆಂಬಲಿಸ್ತಾ ಇರೋದು. ಮುಸ್ಲಿಂ ಸಮುದಾಯದ ಜನರು ಅಣ್ಣಾಮಲೈ ಜೊತೆ ಹೆಜ್ಜೆ ಹಾಕ್ತಾ ಇರೋದು ಒಂದು ಕಡೆ ಆದ್ರೆ, ಕೆಲವರು ಯಾತ್ರೆ ವೇಳೆ ಅವರಿಗೆ ಕುರಾನ್ ಅನ್ನ ಉಡುಗೊರೆ ನೀಡಿದ್ದು ಅಣ್ಣಾಮಲೈ ಅದನ್ನ ಸಂತೋಷದಿಂದ ಸ್ವೀಕರಿಸಿ ಎಲ್ಲರನ್ನೂ ಒಗ್ಗೂಡಿಸ್ತಾ ಇದ್ದಾರೆ. ನಾವಾಗ್ಲೇ ಹೇಳಿದ ಹಾಗೆ ಎಲ್ಲರಲ್ಲೂ ಅಣ್ಣಾಮಲೈ ರಾಜಕಾರಣಕ್ಕೆ ಬಂದಾಗ ಮೊದಲು ನೆಗೆಟಿವ್ ಒಪಿನಿಯನ್ ಇತ್ತು ಅಂತ. ಅವರು ಕೇಳ್ತಾ ಇದ್ದ ಪ್ರಶ್ನೆ, ನೀಡ್ತಾ ಇದ್ದ ಉತ್ತರಗಳನ್ನ ಗಮನಿಸೋ ಜನರು ನಂತರದಲ್ಲಿ right person in wrong party ಅನ್ನೋದಕ್ಕೆ ಶುರು ಮಾಡ್ತಾರೆ. ಅರ್ಥಾತ್ ಬಿಜೆಪಿ ಬಿಟ್ಟು ಬೇರೆ ಯಾವ ಪಕ್ಷದಿಂದ ಸ್ಪರ್ಧಿಸಿದ್ರೂ ಅಣ್ಣಾಮಲೈ ಗೆಲ್ತಾರೆ ಅನ್ನೋ ಅಭಿಪ್ರಾಯಗಳು ತಮಿಳುನಾಡಿಂದ ಬರೋದಕ್ಕೆ ಶುರುವಾಗುತ್ತೆ. ಆದ್ರೆ ರಾಜಕೀಯವನ್ನೇ ಮಾಡ್ಬೇಕು, ಗೆಲ್ಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೇ ಆಗಿದ್ರೆ ಅಣ್ಣಾಮಲೈ ಪ್ರಾದೇಶಿಕ ಪಕ್ಷಗಳನ್ನೇ ಆರಿಸಿಕೊಳ್ತಾ ಇದ್ರು. ಆದ್ರೆ ತಮಿಳುನಾಡಲ್ಲಿ ಹೇಳ ಹೆಸರಿಲ್ಲದ ಪಕ್ಷವೊಂದಕ್ಕೆ ಸೇರಿ ಇಷ್ಟೆಲ್ಲ ಟೀಕೆ ಟಿಪ್ಪಣಿ, ವಿಪಕ್ಷಗಳ ಟಾರ್ಗೆಟ್ ಅನ್ನ ಫೇಸ್ ಮಾಡಿಕೊಂಡು ರಾಜಕೀಯ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ಅಂದಹಾಗೆ ಅಣ್ಣಾಮಲೈ ರಾಜಕೀಯಕ್ಕೆ ಬರೋದಕ್ಕೆ ಸಮಾಜದಲ್ಲಿ ಆಗ್ತಾ ಇದ್ದ ಕೆಲ ಘಟನೆಗಳು ಪ್ರೇರೇಪಿಸಿದ್ವು ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ. ಅವರು ಕರ್ನಾಟಕದಲ್ಲಿ ಪೊಲೀಸ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲಿ ಅತ್ಯಾಚಾರದಿಂದ ಮೃತಪಟ್ಟ ಬಾಲಕಿಯೊಬ್ಬಳ ತಾಯಿಯ ಆರ್ತನಾದ ಸಾಂತ್ವನ ಹೇಳೋಕೆ ಹೋದಾಗ ಆ ತಾಯಿ ನನ್ನ ಮಗಳನ್ನ ಮತ್ತೆ ನನಗೆ ಕೊಡ್ತೀರಾ ಅಂತ ಕೇಳಿದ ರೀತಿ ಅಣ್ಣಾಮಲೈಗೆ ತುಂಬಾ ನೋವು ತಂದಿರುತ್ತೆ, ತುಂಬಾ ಪ್ರಭಾವ ಬೀರಿರುತ್ತೆ. ಇದನ್ನ ಅವರೇ ಹೇಳ್ಕೊಂಡಿದ್ದಾರೆ. ಇಂಥ ಹಲವು ಘಟನೆಗಳು ಮರುಕಳಿಸದಂತೆ ಸಮಾಜದಲ್ಲಿ ಬದಲಾವಣೆ ತರೋ ಉದ್ದೇಶದಿಂದ ಅವರು ರಾಜಕೀಯಕ್ಕೆ ಬಂದಿರೋದು. ಇನ್ನು ಅಣ್ಣಾಮಲೈ ಅವರೇ ಹೇಳ್ಕೊಂಡಿರೋ ಹಾಗೆ ಅವರು ಬಿಜೆಪಿಗೆ ಸೇರ್ಪಡೆ ಆಗೋದಕ್ಕೆ ಪ್ರಮುಖ ಕಾರಣ ಪ್ರಧಾನಿ ಮೋದಿ ಅನ್ನೋದು. ಮೋದಿಯ ದೊಡ್ಡ ಅಭಿಮಾನಿ ಅಂತ ಹೇಳ್ಕೊಳ್ಳೋ ಅವರು ತಾವು ಅವರ ಶ್ರಮ ಹಾಗೂ ಕೆಲಸಗಳಿಂದ ಇಂಪ್ರೆಸ್ ಆಗಿ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾಗಿ ಹೇಳಿದ್ದಾರೆ. ಅಲ್ಲದೆ ತಮ್ಮ ಸಿದ್ಧಾಂತಗಳು, ತಾವು ಸಮಾಜವನ್ನ ಯಾವ ರೀತಿ ನೋಡ್ಬೇಕು ಅಂತ ಬಯಸುತ್ತಾರೋ ಆ ಪರಿಕಲ್ಪನೆಗೂ ಬಿಜೆಪಿಯ ಸಿದ್ಧಾಂತಕ್ಕೂ ಹೊಂದಾಣಿಕೆ ಆಗಿದ್ರಿಂದಲೇ ಭಾರತೀಯ ಜನತಾ ಪಾರ್ಟಿಯನ್ನ ಸೇರ್ಕೊಂಡೆ ಅನ್ನೋದನ್ನ ಅಣ್ಣಾಮಲೈ ತಿಳಿಸಿದ್ದಾರೆ. ಇನ್ನು ಮೊದಲ ಬಾರಿ ಎಲೆಕ್ಷನ್ ನಲ್ಲಿ ಕಂಟೆಸ್ಟ್ ಮಾಡಿದ್ದಾಗ ಅಣ್ಣಾಮಲೈ ಕಂಡಿದ್ದು ಸೋಲನ್ನೇ. ಆದ್ರೆ ಆ ಸೋಲಿಂದ ಸಾಕಷ್ಟು ಪಾಠಗಳನ್ನ ಕಲಿತೆ ಅನ್ನೋದನ್ನ ಅವರೇ ಹೇಳ್ಕೊಳ್ತಾರೆ. ಇಂದಿಗೂ ಕೂಡ ಹಳ್ಳಿಗಳಲ್ಲಿ ವಿದ್ಯಾಭ್ಯಾಸ ಕಡಿಮೆ ಇದ್ದು ಜನರಿಗೆ ವೋಟ್ ಹಾಕೋ ಬಗ್ಗೆ ಹೆಚ್ಚಿನ ಜ್ಞಾನ ಇಲ್ಲ. ಅಣ್ಣಾಮಲೈ ಅನ್ನೋ ಹೆಸರಿನಲ್ಲಿ ಹಲವರು ಇದ್ದಿದ್ರಿಂದ ಕೆಲವರಿಗೆ ಕನ್ಫ್ಯೂಸ್ ಆಗಿರುತ್ತೆ. ಇನ್ನು ಕೆಲ ವಯಸ್ಸಾದವರಿಗೆ ಇವಿಎಂ ಬ್ಯಾಲೆಟ್ ನಲ್ಲಿ ಯಾವ ಜಾಗದಲ್ಲಿ ತಮ್ಮ ಹೆಸರು ಇರುತ್ತೆ ಅನ್ನೋದನ್ನ ತಿಳಿಸಿದ್ವಿ. ಆದ್ರೆ ಎರಡೆರಡು ಬ್ಯಾಲೆಟ್ ಮಿಷಿನ್ ಇದ್ದಿದ್ರಿಂದ ತುಂಬಾ ವೋಟ್ಗಳು ಬೇರೆಯವರ ಹೆಸರಿಗೆ ಹೋಗಿತ್ತು. ಒಂದ್ ವೇಳೆ ನಾನು ಮೊದಲ ಪ್ರಯತ್ನದಲ್ಲೇ ಗೆದ್ದಿದ್ರೆ ಇದ್ಯಾವ ವಿಚಾರಗಳು ನನ್ನ ಗಮನಕ್ಕೆ ಬರ್ತಾ ಇರ್ಲಿಲ್ಲ. ಆದ್ರೆ ಸೋತಿದ್ರಿಂದ ಯಾಕೆ ಸೋತೆ ಅನ್ನೋದನ್ನ ಹುಡುಕುತ್ತಾ ಹೋಗಿದ್ರಿಂದ ಇವೆಲ್ಲಾ ವಿಚಾರಗಳು ಗೊತ್ತಾಗ್ತಾ ಹೋಯ್ತು ಅಂತ ತಿಳಿಸ್ತಾರೆ.
ಅಣ್ಣಾಮಲೈಯನ್ನ ಜನ ಒಪ್ಪಿಕೊಳ್ತಾ ಇರೋದಕ್ಕೆ ಕಾರಣ ಅವರ ಎಜುಕೇಶನ್ ಹಾಗೂ ರಾಜಕೀಯದ ಬಗ್ಗೆ ಅವರ ಅಧ್ಯಯನ ಅನ್ನೋದನ್ನ ಹೇಳಿದ್ವಿ. ಇದೆಲ್ಲದರ ಜೊತೆಗೆ ಡೇರಿಂಗ್ ಕೂಡ ಮುಖ್ಯ ಅನ್ನೋದು ಸಾಬೀತಾಗ್ತಾ ಇದೆ. ಪೊಲೀಸ್ ಆಗಿ ಕಾರ್ಯನಿರ್ವಹಿಸಿರೋದ್ರಿಂದ ಡೇರಿಂಗ್ ಅಂಡ್ ಕಾನ್ಫಿಡೆನ್ಸ್ ಅಣ್ಣಾಮಲೈನಲ್ಲಿದೆ ಅನ್ನೋದು ಆಗಾಗ ಸಾಬೀತಾಗ್ತಾ ಇದೆ. ಆಡಳಿತದಲ್ಲಿರೋ ಡಿಎಂಕೆ ಹಿಡಿತದಲ್ಲಿ ತಮಿಳುನಾಡಿನ ಬಹುತೇಕ ಮಾಧ್ಯಮಗಳು ಇರೋದ್ರಿಂದ ಸಾಕ್ಷಿ ಸಮೇತ ಸ್ಕ್ಯಾಮ್ಗಳ ಬಗ್ಗೆ ಬಿಚ್ಚಿಟ್ರು ಅದ್ಯಾವುದೂ ಕೂಡ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇರಲಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾಗಳಿಂದ ಡಿಎಂಕೆಗೆ ಭಾರಿ ಹೊಡೆತ ಬೀಳ್ತಾ ಇದೆ. ಒಮ್ಮೆ ಇದೇ ರೀತಿ ಯಾವುದೋ ಸ್ಕ್ಯಾಮ್ ಆರೋಪದ ಬಗ್ಗೆ ಮಾಧ್ಯಮಗಳು ಅಣ್ಣಾಮಲೈರನ್ನ ಪ್ರಶ್ನಿಸುತ್ತವೆ. ಕೇವಲ ಆರೋಪ ಮಾಡ್ತೀರಾ, ದಾಖಲೆಯಲ್ಲಿ ಅಂತ ಕೇಳ್ತಾರೆ. ದಾಖಲೆ ಕೊಟ್ಟಿದ್ದನ್ನ ನೀವ್ ಯಾಕೆ ತೋರಿಸ್ಲಿಲ್ಲ ಅಂತ ಅಣ್ಣಾಮಲೈ ಮರು ಪ್ರಶ್ನೆ ಮಾಡ್ತಾರೆ. ಅಲ್ಲದೆ ಈಗಿಂದೀಗಲೇ ಎಲ್ಲಾ ದಾಖಲೆಗಳನ್ನ ನೀಡ್ತೀನಿ, ಪ್ರತಿ ಚಾನಲ್ಗೂ ಪಿನ್ ಟು ಪಿನ್ ಎಲ್ಲಾ ಮಾಹಿತಿಗಳನ್ನ ನೀಡ್ತೀನಿ, ಅರ್ಧ ಗಂಟೆ ಎಪಿಸೋಡ್ ಮಾಡಿ ಟೆಲಿಕಾಸ್ಟ್ ಮಾಡ್ತೀರಾ ಅಂತ ಪ್ರಶ್ನೆ ಹಾಕ್ತಾರೆ. ಲೈವ್ ನಲ್ಲೇ ಈ ರೀತಿ ಪ್ರಶ್ನೆ ಎದುರಾಗಿದ್ರಿಂದ ಎಲ್ಲಾ ಮಾಧ್ಯಮದವರು ಸೈಲೆಂಟ್ ಆಗಿ ಬಿಡ್ತಾರೆ. ಇದು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ಅಧಿಕಾರದಲ್ಲಿದ್ದವರು ಮಾಧ್ಯಮಗಳನ್ನ ಹೇಗೆ ಕಂಟ್ರೋಲ್ ನಲ್ಲಿ ಇಟ್ಕೊಳ್ತಾರೆ ಅನ್ನೋದು ಅರಿವಾಗ್ತಾ ಹೋಗುತ್ತೆ. ಇಂತಹ ಸಾಕಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಂತೆ ತಮಿಳುನಾಡಿನ ಜನರು ಎಚ್ಚೆತ್ತುಕೊಳ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಕರ್ನಾಟಕದ ಯಾವ ಮೂಲೆಯಲ್ಲಿ ಕಂಟೆಸ್ಟ್ ಮಾಡಿದ್ರೂ ಅಣ್ಣಾಮಲೈ ಗೆಲ್ಲಬಹುದು ಅನ್ನೋದು. ಅಷ್ಟೇ ಯಾಕೆ, ಉತ್ತರ ಭಾರತದಲ್ಲೂ ಕೂಡ ಅಣ್ಣಾಮಲೈ ನಾಯಕತ್ವಕ್ಕೆ ದೊಡ್ಡ ಜನ ಬೆಂಬಲವಿದೆ. ಆದ್ರೂ ಕೂಡ ಬದಲಾವಣೆ ಆಗ್ಬೇಕಾಗಿರೋದು ನಮ್ಮ ರಾಜ್ಯದಲ್ಲೇ ಅಂತ ತಮಿಳುನಾಡಲ್ಲಿ ಅಣ್ಣಾಮಲೈ ಪ್ರಯತ್ನಗಳು ಮುಂದುವರೆದಿವೆ. ಆದ್ರೆ ಈ ಬಾರಿ ಅಲ್ಲಿನ ಜನರ ಬೆಂಬಲ ಹೇಗಿರುತ್ತೆ ಅನ್ನೋದು ಸದ್ಯಕ್ಕೆ ಯಕ್ಷ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.